ಸ್ಥಾನ, ಅದು ರಾಷ್ಟ್ರಕ್ಕೆ 17ನೇ ಸ್ಥಾನ, ರಾಜ್ಯಕ್ಕೆ ಫಸ್ಟ್.
ತುಂಬ ಖುಷಿ ಆಗ್ತಾ ಇದೆ ಇದು ಫಲಿತಾಂಶವನ್ನು ನೋಡಿ. ಆದರೆ ಎಷ್ಟೇ ಖುಷಿ ಆದ್ರೂ ನನಗೆ ಇನ್ನ ಮುಂದು ಇದು ಈಗ ನಾನು 18 ವಯಸ್ಸು, ಇನ್ನ ಭಾಳ ನೋಡೋದಿದೆ, ಇನ್ನ ಭಾಳ ಇದೂ ಇದೆ. ಅದೇ ನನಗೆ ಒಂಥರ ಎಕ್ಸೈಟ್ಮೆಂಟ್ ಆಗಿದೆ. ಇದು ನಾನು ಒಂದು ಸ್ಟಾರ್ಟ್ ಅಂತ ಅನ್ಬೋದು. ಪೇರೆಂಟ್ಸಿಗೆ ಖುಷಿಯಾಗಿ ನೋಡಿ ನನಗೂ ತುಂಬ ಖುಷಿ ಆಗ್ತಾ ಇದೆ. ಜಿಲ್ಲಾಕ್ಕೆ ಖುಷಿ ತಂದೀನಿ ಅಂತ ಸ್ವಲ್ಪ ಹೆಮ್ಮೆ ಇದೆ.
ಯಾವ ರೀತಿ ಅಭ್ಯಾಸ ಮಾಡ್ತಿದ್ರಿ? ಆಮೇಲೆ
ಅಭ್ಯಾಸ ನಾನು ಎಲ್ಲರಿಗೂ ಹೇಳ್ತಿದ್ದೆ, ಏಕೆಂದರೆ ನಾವು ನೀಟ್ ಜನರಲಿ ಯಾವುದೇ ಎಕ್ಸಾಮ್ ಆಗಲಿ, JEE ಆಗಲಿ, JEE advanced ಆಗಲಿ, UPSC ಆಗಲಿ ಹಾಗೂ ನೀಟ್ ಆಗಲಿ, ಯಾವ ಸ್ಟೂಡೆಂಟು ನಾನು ನೋಡಿದ ಪ್ರಕಾರ ನಾಲೆಜ್ಗೋಸ್ಕರ ಯಾರೂ ಓದಂಗಿಲ್ಲ ಈಗ ಈ ಜನ್ರೇಷನಲ್ಲಿ. ಅದೇ ನಾನು ತೆಗಿಬೇಕಂತ ಆಸೆ ಇತ್ತು, ಇಟ್ಕೊಂಡಿನಿ. ಸೊ ಜನ ಏನು ಮಾಡ್ತಾರ, ಮಾರ್ಕ್ಸ್ ನೀ ಎಲ್ಲ ಪೇರೆಂಟ್ಸು ಹೇಳ್ತಿರ್ತಾರ. ನಮ್ಮ ಪೇರೆಂಟ್ಸ್ ಆಗಿದ್ದಿದ್ದು ನಂದು ಒಂದು ಫಾರ್ಚೂನ್ ಅಂತ ಹೇಳ್ಬೋದು. ಏನು ಹೇಳ್ತಾರೆ ಅಂದ್ರೆ ಮಾರ್ಕ್ಸ್ ತಗೋ, ರ್ಯಾಂಕ್ ಬರಬೇಕು, ರೊಕ್ಕ ಅರ್ನ್ ಮಾಡ್ಬೇಕಂತ ಹೇಳ್ತಾರೆ. ನಾನು ಅದನ್ನ ನಂಬಂಗಿಲ್ಲ. ಯಾಕಂದ್ರೆ ನೀನು ಒಳಗಿಂತ್ರನೇ ಒಳ್ಳೆ ಗುಣವನ್ನು ಹೊಂದಿದ್ದರೆ ಮತ್ತೆ ಈ ಜಗತ್ತನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಇದು ಮಾಡಿದ್ರೆ ಮತ್ತೆ ಜಗತ್ತನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಇದೆಲ್ಲ ರೊಕ್ಕ ಎಲ್ಲ ಇದು ಫೇಮು ಎಲ್ಲ ತಾನೇ ಓಡ್ ಬರುತ್ತೆ. ಇದು ನಾವು ಎಷ್ಟೊಂದು ಎಕ್ಸಾಂಪಲ್ಸ್ ನೋಡಿದ್ದೇವೆ. ಎಲ್ಲರೂ ಇದು ಹೇಳ್ತಾರೆ. ನನಗ್ದು ಒಂದು ಇನ್ಸ್ಪಿರೇಷನ್ ಅಂದ್ರೆ APJ Abdul Kalam sir ಅವರು ಇದನ್ನೇ ಹೇಳ್ತಿದ್ರು. ಸೊ ನನಗೆ ವಿದ್ಯಾಭ್ಯಾಸ ಹೆಂಗ್ ಮಾಡಿದೆ ಅಂದ್ರೆ ಬೇಸಿಕ್ಸನ್ನ ಸ್ಟ್ರೆಂಥನ್ ಮಾಡಿದ್ದೆ. I did not study because I wanted to score marks. I studied because I wanted to know how the universe runs. ಅದೇ ಕಾರಣದಿಂದ ನಾನು ಚಲೋ ಮಾರ್ಕ್ಸ್ ಬಂದೈತಂತ ನಾ ಹೇಳ್ಬೋದು.
ತಂದೆ ತಾಯಿ ಡಾಕ್ಟರ್ ಇರೋದ್ರಿಂದ ನಿಮ್ಗೆ ಪ್ಲಸ್ ಪಾಯಿಂಟ್ ಆಯ್ತಾ, ಅಥವಾ ಅವ್ರು ಹೊರತುಪಡಿಸಿ ನಿಮ್ಮ ವೈಯಕ್ತಿಕ ಸಾಧನೆ ರ್ಯಾಂಕಿಂಗ್ ಅನುಕೂಲ ಆಯ್ತಾ?
ಈ ಎರಡು ಅನ್ಬೋದು. ಆದ್ರೆ ಅವ್ರು ವೈದ್ಯರು ಅದಾರಂತ ನನಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಕ್ಕಾಗಲ್ಲ. ಆದ್ರೆ ನಮ್ಮ ಪಪ್ಪ ಏನ್ ಹೇಳ್ತಿದ್ದಾರಂದ್ರೆ ಲೈಫ್ ಹೆಂಗ್ ನಡೆಸ್ಬೇಕು ಅದೆಲ್ಲ ಹೇಳ್ತಿದ್ರು. ಅದು ನನಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿ ಆಗ್ಕೊಂತು. ಅವ್ರು ವೈದ್ಯದಿಂತ್ರ ನಾನು ಮೆಡಿಸಿನ್ ಬರೋದು ದೊಡ್ಡ ಕಾರಣ ಇದೆ. ಯಾಕಂದ್ರೆ ನಾನು ಹಾಸ್ಪಿಟ್ಲಲ್ಲಿ ಹೋಗ್ತಿದ್ದೆ ಚಿಕ್ಕದಿಂದ, ಅಲ್ಲಿ ನೋಡ್ತಿದ್ದೆ ನನ್ನ ಫಾದರ್ನ, ಅಲ್ಲೇ ಇನ್ಸ್ಪೈರ್ ಆಗಿದ್ದು ಮೆಡಿಕಲ್ ತಗೋಬೇಕಂತ. ಸೊ ಹಿಂಗಿದೆ.
ಆಮೇಲೆ ಈಗ ನೀವು ಬೇರೆ ಬೇರೆ ಆಕ್ಟಿವಿಟೀಸ್ ಓದಿನ ಜೊತೆ ಏನು ಆಕ್ಟಿವಿಟೀಸ್ ಮಾಡ್ತೀರಿ? ಎಷ್ಟು ಗಂಟೆ ಓದ್ತಿದ್ರಿ?
ನಾ ಜನರಲಿ ಅಂದ್ರೆ 7 to 8 hours study ಅಂತ ಇದ್ದೇನೆ. ಆದ್ರೆ ಈ 7 to 8 hours study ಅಂದ್ರೆ ನಾವ್ ಏನ್ ತಿಳ್ಕೊತೀವಿ, ಕಂಟಿನ್ಯೂಸ್ಲಿ 7 to 8 study ಹಂಗ ಇರಂಗಿಲ್ಲ. ಯಾಕಂದ್ರೆ ಒಂದ್ ಮನುಷ್ಯ ಫೆಟಿಗ್ ಆಗತ್ತೆ. ನೀವು ಯಾವ್ದೇ ಸ್ಪೋರ್ಟ್ಸ್ ತೊಗೊಳ್ಳಿ, ಮಸಲ್ ಫೆಟಿಗ್ ಆಗತ್ತೆ. ಹಂಗೆ ಸ್ಟಡಿ ಮಾಡ್ಕೋತಿದ್ರೆ ಬ್ರೈನ್ ಫೆಟಿಗ್ ಆಗುತ್ತೆ. ಸೊ ನಾ ಏನ್ ಮಾಡ್ತಿದ್ದೆ ಅಂದ್ರೆ ಹಿಂಗ್ 1.5 ಅವರ್ ಓದಿ ಸ್ವಲ್ಪ ಬ್ರೇಕ್ ತಗೊಂಡು ನೀರ್ ಕುಡಿದು ಸ್ವಲ್ಪ ಆರಾಮಾಗಿ ಕೂತು ರಿಫ್ರೆಶ್ ಆಗಿ, ಯಾವಾಗಾರ ಭಾಳ ಬೇಸರ ಆದಾಗ ಪೋಯಮ್ಸ್ ಬರಿತಿದ್ದೆ.
ರಿಫ್ರೆಶ್.
ನನಗೊಂದು ಪೋಯಮ್ ಬರೆದು ಹವ್ಯಾಸ ಇತ್ತು, ಅದು ಒಂದು ಪೋಯಮ್ ಬರಿತಿದ್ದೆ.
ಚೆಸ್.
ಚೆಸ್ಸು ಆಡ್ತಿದ್ದೆ. ಆಮೇಲೆ ಸಂಡೇಕ್ಕೊಮ್ಮೆ ಫ್ರೀ ಟೈಮ್ ಬಿಟ್ಟಾಗ ನಾ ಬ್ಯಾಡ್ಮಿಂಟನ್ ಆಡೋಕೆ ಹೋಗ್ತಿದ್ದೆ.
ಒಟ್ಟಿನಲ್ಲಿ ನೆಕ್ಸ್ಟ್ ಗುರಿ, ಮುಂದಿನ ಗುರಿ?
ಮುಂದಿನ ಗುರಿ ಏನಂದರೆ MBBS AIIMS ದೆಹಲಿಯಲ್ಲಿ ಮಾಡಿ ನ್ಯೂರೋ ಸರ್ಜನ್ ಆಗ್ಬೇಕಂತ ಇದೆ ನಮ್ಮ ಅಪ್ಪನ ಥರ. ಮತ್ತು ಮೆಡಿಸಿನಲ್ಲಿ ಎಂಟರ್ಪ್ರನರ್ಶಿಪ್ ಅಂತ ಮಾಡೋದಿದೆ. ಆದರೆ ನೋಡಬೇಕು ಏನು ಎಲ್ಲಿ ಹೋಗುತ್ತೆ.